ವಾಣಿಜ್ಯ ನ್ಯಾಯಾಲಯಗಳಲ್ಲಿ ಮಧ್ಯಸ್ಥಿಕೆ ತೀರ್ಪುಗಳ ಅಮಲ್ಜಾರಿ ಅರ್ಜಿಗಳ ಮಾನ್ಯತೆಯನ್ನು ಸಮರ್ಥಿಸಿದ ಕರ್ನಾಟಕ ಹೈಕೋರ್ಟ್. ಈ ಮಹತ್ವದ ತೀರ್ಪಿನ ಕುರಿತ ಒಂದಿಷ್ಟು ಮಾಹಿತಿ ಇಲ್ಲಿದೆ. ನಮಸ್ಕಾರ, ಇದು ನಿಮ್ಮ COURT BEAT NEWS. ವಾಣಿಜ್ಯ ನ್ಯಾಯಾಲಯಗಳಲ್ಲಿ ಮಧ್ಯಸ್ಥಿಕೆ ತೀರ್ಪುಗಳ ಅಮಲ್ಜಾರಿಗೆ ಸಲ್ಲಿಸುವ ಅರ್ಜಿಗಳು ಅಂದರೆ ಎಕ್ಸಿಕ್ಯೂಷನ್ನ ಪಿಟಿಷನ್ ಮಾನ್ಯತೆಯನ್ನು ಕರ್ನಾಟಕ ಹೈಕೋರ್ಟ್ ಸಮರ್ಥಿಸಿದೆ. ಕರ್ನಾಟಕ ಹೈಕೋರ್ಟ್ ಮಹತ್ವದ ತೀರ್ಪೊಂದರಲ್ಲಿ ಮಧ್ಯಸ್ಥಿಕೆ ತೀರ್ಪುಗಳು ಅಂದರೆ ಆರ್ಬಿಟ್ರಲ್ ಅವಾರ್ಡ್ ಜಾರಿಗೆ ಸಂಬಂಧಿಸಿದ ಅರ್ಜಿಗಳನ್ನು ವಾಣಿಜ್ಯ ನ್ಯಾಯಾಲಯಗಳ ಮುಂದೆ ಸಲ್ಲಿಸುವುದು ಮಾನ್ಯವಾಗಿದೆ ಎಂದು ದೃಢಪಡಿಸಿದೆ. ಕರ್ನಾಟಕ ಹೈಕೋರ್ಟ್ನ ನ್ಯಾಯಮೂರ್ತಿ ಎಂ. ನಾಗಪ್ರಸನ್ನ ಅವರು ರಿಟ್ ಅರ್ಜಿ ಸಂಖ್ಯೆ ಒಂಬತ್ತು ಸಾವಿರ ಆರು ನೂರು ಐವತ್ತೊಂಬತ್ತು ಆಫ್ ಎರಡು ಸಾವಿರ ಇಪ್ಪತ್ತೈದು ಅಬ್ರಹಂ ಮೆಮೋರಿಯಲ್ ಎಜುಕೇಷನ್ ಟ್ರಸ್ಟ್ ವಿರುದ್ಧ Prodigy Development Institution Private Limited ಪ್ರಕರಣದಲ್ಲಿ ಇಂತಹ ಜಾರಿಗೆ ಸಂಬಂಧಿಸಿದ ವಿಚಾರಗಳನ್ನು ವಾಣಿಜ್ಯ ನ್ಯಾಯಾಲಯ ವಿಚಾರಣೆ ನಡೆಸುವ ಅಧಿಕಾರವಿಲ್ಲವೆಂದು ಪ್ರಶ್ನಿಸಿ ಸಲ್ಲಿಸಲಾದ ರಿಟ್ ಅರ್ಜಿಯನ್ನು ವಜಾಗೊಳಿಸಿದ್ದಾರೆ. ಜೂನ್ ಹತ್ತು, ಎರಡು ಸಾವಿರ ಇಪ್ಪತ್ತೈದು ರಂದು ಪ್ರಕಟವಾದ ಈ ತೀರ್ಪು ಈ ವಿಷಯದಲ್ಲಿ ಇದ್ದ ಗೊಂದಲಕ್ಕೆ ಸ್ಪಷ್ಟತೆ ನೀಡಿದ್ದು, ನಿಗದಿತ ಮೌಲ್ಯದ ವಾಣಿಜ್ಯ ವಿವಾದಗಳಿಗೆ ಸಂಬಂಧಿಸಿದ ಮಧ್ಯಸ್ಥಿಕೆ ತೀರ್ಪುಗಳನ್ನು ಜಾರಿಗೆ ತರಲು ವಾಣಿಜ್ಯ ನ್ಯಾಯಾಲಯಗಳಿಗೆ ಅಧಿಕಾರವಿದೆ ಎಂಬ ಅಭಿಪ್ರಾಯ ಹೊಂದಿರುವ ಹಲವು ಹೈಕೋರ್ಟ್ ವಿಭಾಗೀಯ ಪೀಠಗಳ ತೀರ್ಪುಗಳೊಂದಿಗೆ ಹೊಂದಾಣಿಕೆ ಸಾಧಿಸಿದೆ. ವಿವಾದದ ಹಿನ್ನೆಲೆ. ಈ ಪ್ರಕರಣವು ಅಬ್ರಹಾಂ ಮೆಮೋರಿಯಲ್ ಎಜುಕೇಷನ್ ಟ್ರಸ್ಟ್ ಮತ್ತು ಪ್ರಾಡಿಜಿ ಡೆವಲಪ್ಮೆಂಟ್ ಇನ್ಸ್ಟಿಟ್ಯೂಷನ್ ಪ್ರೈ. ನಡುವಿನ ಒಪ್ಪಂದದಿಂದ ಉದ್ಭವಿಸಿದೆ. ಇಪ್ಪತ್ತೊಂಬತ್ತು ಶಾಲಾ ಬಸ್ಗಳನ್ನು ಎರಡು ಪಾಯಿಂಟ್ ಎಪ್ಪತ್ತು ಕೋಟಿಗೆ ಮಾರಾಟ ಮಾಡುವ ಒಪ್ಪಂದದಡಿಯಲ್ಲಿ ಪ್ರತಿವಾದಿಯು ಎರಡು ಐವತ್ತು ಕೋಟಿ ಮುಂಗಡ ಹಣವನ್ನು ಪಾವತಿಸಿದ್ದನು. ನಂತರ ಪ್ರತಿವಾದಿಯು ಒಪ್ಪಂದವನ್ನು ರದ್ದುಪಡಿಸಿದ ಹಿನ್ನೆಲೆಯಲ್ಲಿ ಮಧ್ಯಸ್ಥಿಕೆಗೆ ಮೊರೆ ಹೋಗಲಾಯಿತು. ನವೆಂಬರ್ ಹತ್ತೊಂಬತ್ತು, ಎರಡು ಸಾವಿರ ಹತ್ತೊಂಬತ್ತು ರಂದು ನೀಡಲಾದ ಮಧ್ಯಸ್ಥಿಕೆ ತೀರ್ಪಿನಲ್ಲಿ ಅರ್ಜಿದಾರನು ಎರಡು ಪಾಯಿಂಟ್ ಐವತ್ತು ಕೋಟಿಯನ್ನು ಬಡ್ಡಿಯೊಂದಿಗೆ ಹಿಂತಿರುಗಿಸಬೇಕೆಂದು ಆದೇಶಿಸಲಾಯಿತು. ಈ ತೀರ್ಪನ್ನು ಮಧ್ಯಸ್ಥಿಕೆ ಮತ್ತು ಸಮನ್ವಯ ಕಾಯ್ದೆ ಒಂದು ಸಾವಿರ ಒಂಬೈನೂರ ತೊಂಬತ್ತಾರರ ಸೆಕ್ಷನ್ ಮೂವತ್ನಾಲ್ಕರ ಅಡಿಯಲ್ಲಿ ದೆಹಲಿ ಹೈಕೋರ್ಟ್ ರದ್ದುಪಡಿಸಿ ಹೊಸ ಮಧ್ಯಸ್ಥಿಕೆ ನ್ಯಾಯಮಂಡಳಿಯನ್ನು ರಚಿಸಿತು. ಹೊಸ ನ್ಯಾಯಮಂಡಳಿಯು ಮತ್ತೊಮ್ಮೆ ಪ್ರತಿವಾದಿಯ ಪರವಾಗಿ ತೀರ್ಪು ನೀಡಿ ಎರಡು ಐವತ್ತು ಕೋಟಿಯೊಂದಿಗೆ ಬಡ್ಡಿ ಹಾಗೂ ವೆಚ್ಚಗಳನ್ನು ಸೇರಿಸಿ ಒಟ್ಟು ಏಳು ಕೋಟಿ ಅರವತ್ಮೂರು ಲಕ್ಷದ ತೊಂಬತ್ತೊಂದು ಸಾವಿರ ನಾನ್ನೂರ ಮೂವತ್ಮೂರು ಪಾಯಿಂಟ್ ಐವತ್ಮೂರು ಪಾವತಿಸಲು ಆದೇಶಿಸಿತು. ಈ ಎರಡನೇ ಮಧ್ಯಸ್ಥಿಕೆ ತೀರ್ಪನ್ನು ಅರ್ಜಿದಾರನು ದೆಹಲಿ ಹೈಕೋರ್ಟ್ನಲ್ಲಿ ಪ್ರಶ್ನಿಸಿದ್ದು, ಆ ಪ್ರಕ್ರಿಯೆಗಳು ಪ್ರಸ್ತುತ ಬಾಕಿ ಇವೆ. ಇದರ ಮಧ್ಯೆ ಪ್ರತಿವಾದಿಯು ಬೆಂಗಳೂರು ಹನ್ನೊಂದನೇ ಹೆಚ್ಚುವರಿ ಜಿಲ್ಲಾ ಮತ್ತು ಸೆಷನ್ಸ್ ನ್ಯಾಯಾಧೀಶರ ಮುಂದೆ ವಾಣಿಜ್ಯ ಜಾರಿಗೆ ಅರ್ಜಿ ಸಂ. ಒಂದು ನೂರು ಎಂಬತ್ತು ಆಫ್ ಎರಡು ಸಾವಿರ ಇಪ್ಪತ್ನಾಲ್ಕು ಅನ್ನು ಸಲ್ಲಿಸಿದನು. ಮಾರ್ಚ್ ಏಳು, ಎರಡು ಸಾವಿರ ಇಪ್ಪತ್ತೈದರ ಆದೇಶದ ಮೂಲಕ ವಾಣಿಜ್ಯ ನ್ಯಾಯಾಲಯವು ಜಾರಿಗೆ ಅರ್ಜಿ ಮಾನ್ಯವಾಗಿದೆ ಎಂದು ಘೋಷಿಸಿತು. ಇದರಿಂದ ಅಸಮಾಧಾನಗೊಂಡ ಅರ್ಜಿದಾರ ಸಂವಿಧಾನದ ಅನುಚ್ಛೇದ ಇನ್ನೂರ ಇಪ್ಪತ್ತೇಳರ ಅಡಿಯಲ್ಲಿ ಕರ್ನಾಟಕ ಹೈಕೋರ್ಟ್ಗೆ ಮೊರೆ ಹೋದರು. ಅರ್ಜಿದಾರರ ವಾದಗಳು ಹೇಗಿತ್ತು ಅಂದರೆ, ಮಧ್ಯಸ್ಥಿಕೆ ತೀರ್ಪುಗಳನ್ನು ಸಿವಿಲ್ ನ್ಯಾಯಾಲಯದ ಡಿಕ್ರಿಯಂತೆ ಸಿವಿಲ್ ಪ್ರಕ್ರಿಯಾ ಸಂಹಿತೆಯ ಆರ್ಡರ್ ಟ್ವೆಂಟಿ ಒನ್ ಅಡಿಯಲ್ಲಿ ಮಾತ್ರ ಜಾರಿಗೆ ತರಬೇಕು.
ನೇರವಾಗಿ ವಾಣಿಜ್ಯ ನ್ಯಾಯಾಲಯಗಳಲ್ಲಿ ಅಲ್ಲ. ವಾಣಿಜ್ಯ ನ್ಯಾಯಾಲಯಗಳ ಕಾಯ್ದೆ ಎರಡು ಸಾವಿರ ಹದಿನೈದರ ಸೆಕ್ಷನ್ ಹತ್ತು ವಾಣಿಜ್ಯ ನ್ಯಾಯಾಲಯಗಳಲ್ಲಿ ಜಾರಿಗೆ ಅರ್ಜಿ ಸಲ್ಲಿಸಲು ಸ್ಪಷ್ಟ ಅನುಮತಿ ನೀಡುವುದಿಲ್ಲ. ಇಂತಹ ಅರ್ಜಿಗಳನ್ನು ಅನುಮತಿಸಿದರೆ ವಾಣಿಜ್ಯ ನ್ಯಾಯಾಲಯಗಳ ಮೇಲೆ ಅತಿಯಾದ ಭಾರ ಬೀಳುತ್ತದೆ. ಈ ಸಂಬಂಧ ಕೇರಳ ಮತ್ತು ಛತ್ತೀಸ್ಗಢ ಹೈಕೋರ್ಟ್ಗಳ ತೀರ್ಪುಗಳ ಮೇಲೆ ಅವಲಂಬನೆ ಇಡಲಾಯಿತು. ಆ ತೀರ್ಪುಗಳಲ್ಲಿ ವಾಣಿಜ್ಯ ನ್ಯಾಯಾಲಯಗಳಲ್ಲಿ ಜಾರಿಗೆ ಅರ್ಜಿಗಳು ಮಾನ್ಯವಲ್ಲ ಎಂದು ಹೇಳಲಾಗಿದೆ. ಪ್ರತಿವಾದಿಯ ವಾದಗಳು. ಮಧ್ಯಸ್ಥಿಕೆ ತೀರ್ಪುಗಳ ಜಾರಿಗೆ ಸಂಬಂಧಿಸಿದ ಅರ್ಜಿಗಳನ್ನು ವಿಚಾರಣೆ ನಡೆಸುವ ಅಧಿಕಾರ ವಾಣಿಜ್ಯ ನ್ಯಾಯಾಲಯಗಳಿಗೆ ಇದೆ. ವಾಣಿಜ್ಯ ನ್ಯಾಯಾಲಯಗಳ ಕಾಯ್ದೆಯಲ್ಲಿಯೇ ವಿಶೇಷ ವಿಧಾನಗಳಿಲ್ಲದ ಕಡೆಗಳಲ್ಲಿ ಸಿಪಿಸಿ ಪ್ರಕ್ರಿಯೆಗಳನ್ನು ಅಳವಡಿಸಿಕೊಳ್ಳಲಾಗಿದೆ. ಗುಜರಾತ್, ದೆಹಲಿ, ಆಂಧ್ರಪ್ರದೇಶ, ರಾಜಸ್ಥಾನ ಸೇರಿದಂತೆ ಹಲವು ಹೈಕೋರ್ಟ್ ವಿಭಾಗೀಯ ಪೀಠಗಳ ತೀರ್ಪುಗಳನ್ನು ಉಲ್ಲೇಖಿಸಲಾಯಿತು. ಅವುಗಳಲ್ಲಿ ಇಂತಹ ಜಾರಿಗೆ ಅರ್ಜಿಗಳು ಮಾನ್ಯವೆಂದು ತೀರ್ಮಾನಿಸಲಾಗಿದೆ. ಆ ತೀರ್ಪುಗಳ ವಿರುದ್ಧ ಸಲ್ಲಿಸಲಾದ ಕೆಲವು ವಿಶೇಷ ಅನುಮತಿ ಅರ್ಜಿಗಳನ್ನು Special Leave Petition Supreme Court ವಜಾಗೊಳಿಸಿದೆ. ನ್ಯಾಯಾಲಯದ ವಿಶ್ಲೇಷಣೆ ಮತ್ತು ತರ್ಕ ಹೇಗಿತ್ತು ಗೊತ್ತಾ? ನ್ಯಾಯಮೂರ್ತಿ ಎಂ. ನಾಗಪ್ರಸನ್ನ ಅವರು ವಾಣಿಜ್ಯ ನ್ಯಾಯಾಲಯಗಳ ಕಾಯ್ದೆ ಎರಡು ಸಾವಿರ ಹದಿನೈದರ ವಿಧಿಗಳು, ವಿಶೇಷವಾಗಿ ಸೆಕ್ಷನ್ ಹತ್ತು, ಮಧ್ಯಸ್ಥಿಕೆ ಸಂಬಂಧಿತ ನ್ಯಾಯಾಧಿಕಾರ ಮತ್ತು ಸಿವಿಲ್ ಪ್ರೊಸೀಜರ್ ಕೋಡಿನ ಸೆಕ್ಷನ್ ಹದಿನಾರು ತಿದ್ದುಪಡಿಗಳು ಹಾಗೂ ಮಧ್ಯಸ್ಥಿಕೆ ಮತ್ತು ಸಮನ್ವಯ ಕಾಯ್ದೆ ಒಂದು ಸಾವಿರ ಒಂಬೈನೂರ ತೊಂಬತ್ತಾರರ ಸೆಕ್ಷನ್ಗಳು ಮೂವತ್ನಾಲ್ಕು ಮತ್ತು ಮೂವತ್ತಾರು, ತೀರ್ಪು ಪ್ರಶ್ನಿಸುವುದು ಮತ್ತು ಜಾರಿಗೆ ತರಿಸುವುದು, ಇವನ್ನೆಲ್ಲ ವಿವರವಾಗಿ ಪರಿಶೀಲಿಸಿದರು. ಮುಖ್ಯ ಪ್ರಶ್ನೆಗಳು. ಮಧ್ಯಸ್ಥಿಕೆ ತೀರ್ಪನ್ನು ಜಾರಿಗೆ ತರಲು ಸಲ್ಲಿಸಲಾದ ಜಾರಿಗೆ ಅರ್ಜಿ ವಾಣಿಜ್ಯ ನ್ಯಾಯಾಲಯದ ಮುಂದೆ ಮಾನ್ಯವೇ? ಕೇರಳ ಮತ್ತು ಛತ್ತೀಸ್ಗಢ ಹೈಕೋರ್ಟ್ಗಳು ಜಾರಿಗೆ ಅರ್ಜಿಗಳು ಮಾನ್ಯವಲ್ಲವೆಂದು ಹೇಳಿದ್ದರು. ಗುಜರಾತ್, ರಾಜಸ್ಥಾನ, ದೆಹಲಿ, ಆಂಧ್ರಪ್ರದೇಶ ಮತ್ತು ಅಲಹಾಬಾದ್ ಹೈಕೋರ್ಟ್ಗಳು ವಿರುದ್ಧ ಅಭಿಪ್ರಾಯ ವ್ಯಕ್ತಪಡಿಸಿದ್ದನ್ನು ನ್ಯಾಯಾಲಯ ಗಮನಿಸಿತು. ಕರ್ನಾಟಕ ಹೈಕೋರ್ಟ್ ಜಾರಿಗೆ ಅರ್ಜಿಗಳ ಮಾನ್ಯತೆಯನ್ನು ಒಪ್ಪಿರುವ ವಿಭಾಗೀಯ ಪೀಠಗಳ ತೀರ್ಪುಗಳೊಂದಿಗೆ ಗೌರವಪೂರ್ವಕ ಒಪ್ಪಿಗೆ ಸೂಚಿಸಿತು. ವಿಶೇಷವಾಗಿ ಗುಜರಾತ್ ಹೈಕೋರ್ಟ್ನ ಅರುಣ್ ಕುಮಾರ್ ಜಗತ್ರಾಮಕ ವಿರುದ್ಧ ಅಲ್ಟ್ರಾಬಲ್ಕ್ ತೀರ್ಪಿನ ಮೇಲೆ ಅವಲಂಬನೆ ಇಡಲಾಯಿತು. ಅಲ್ಲಿ ಕಾನೂನಿನ ಸಂಪೂರ್ಣ ವ್ಯಾಪ್ತಿಯನ್ನು ಪರಿಶೀಲಿಸಿ ವಾಣಿಜ್ಯ ವಿವಾದದ ಸ್ವರೂಪ ಕಳೆದುಹೋಗುವುದಿಲ್ಲ, ವಾದ್ದರಿಂದ ಸೆಕ್ಷನ್ ಹತ್ತು ಅಡಿಯಲ್ಲಿ ಮಧ್ಯಸ್ಥಿಕೆ ತೀರ್ಪಿನ ಜಾರಿಗೆ ಅರ್ಜಿಯನ್ನು ವಾಣಿಜ್ಯ ನ್ಯಾಯಾಲಯದಲ್ಲಿ ಸಲ್ಲಿಸಬಹುದೆಂದು ಹೇಳಲಾಗಿದೆ. ನ್ಯಾಯಾಲಯ ನೀಡಿದ ವಿವರಣೆ ಏನೆಂದರೆ, ಅರ್ಜಿದಾರ ಹಾಗೂ ಪ್ರತಿವಾದಿ ಪರ ಹಿರಿಯ ವಕೀಲರು ಉಲ್ಲೇಖಿಸಿದ ತೀರ್ಪುಗಳ ಸಮಗ್ರ ಅವಲೋಕನದಿಂದ ವಿವಿಧ ಹೈಕೋರ್ಟ್ ವಿಭಾಗೀಯ ಪೀಠಗಳು ನೀಡಿರುವ ತೀರ್ಪುಗಳೊಂದಿಗೆ, ಅದರಲ್ಲೂ ವಿಶೇಷವಾಗಿ ಅರುಣ್ ಕುಮಾರ್ ಜಗತ್ರಾಮಕ ಪ್ರಕರಣದಲ್ಲಿ ನೀಡಲಾದ ತೀರ್ಪಿನೊಂದಿಗೆ ನಾನು ಗೌರವಪೂರ್ವಕ ಒಪ್ಪಿಗೆ ವ್ಯಕ್ತಪಡಿಸುತ್ತೇನೆ. ವಾಣಿಜ್ಯ ನ್ಯಾಯಾಲಯಗಳ ಕಾಯ್ದೆಯ ಸೆಕ್ಷನ್ ಹತ್ತು ಸ್ಪಷ್ಟವಾಗಿದ್ದು, ವಾಣಿಜ್ಯ ವಿವಾದದ ಲಕ್ಷಣಗಳು ಉಳಿದಿರುವ ತನಕ ಮಧ್ಯಸ್ಥಿಕೆ ತೀರ್ಪು ಅಂದರೆ ಡಿಕ್ರಿ ಜಾರಿಗೆ ಅರ್ಜಿಯನ್ನು ವಾಣಿಜ್ಯ ನ್ಯಾಯಾಲಯದಲ್ಲಿ ಸಲ್ಲಿಸಬಹುದು. ಸೆಕ್ಷನ್ ಹತ್ತರಲ್ಲಿ ಬಳಸಿರುವ ಅಪ್ಲಿಕೇಶನ್ಗಳು ಅಂದರೆ ಅರ್ಜಿಗಳು ಎಂಬ ಪದವು ಜಾರಿಗೆ ಅರ್ಜಿಗಳನ್ನು ಒಳಗೊಂಡಷ್ಟು ವಿಶಾಲವಾಗಿದೆ ಎಂದು ನ್ಯಾಯಾಲಯ ಸ್ಪಷ್ಟಪಡಿಸಿತು. ವಾಣಿಜ್ಯ ನ್ಯಾಯಾಲಯಗಳ ಕಾಯ್ದೆಯ ಉದ್ದೇಶವೇ ವಾಣಿಜ್ಯ ವಿವಾದಗಳ ವೇಗವಾದ ನಿವಾರಣೆಯಾಗಿದ್ದು, ತೀರ್ಪಿನ ಜಾರಿಗೆ ತರುವುದು ಅದರ ಅವಿಭಾಜ್ಯ ಅಂಗವೆಂದು ನ್ಯಾಯಾಲಯ ಅಭಿಪ್ರಾಯಪಟ್ಟಿತು. ನ್ಯಾಯಾಲಯದ ಅಂತಿಮ ತೀರ್ಪು ಏನಿತ್ತು ಅಂದರೆ.
ಅರ್ಜಿದಾರರ ಆಕ್ಷೇಪಣೆಯಲ್ಲಿ ಯಾವುದೇ ತಾರತಮ್ಯ ಕಾಣದ ಕಾರಣ ಕರ್ನಾಟಕ ಹೈಕೋರ್ಟ್ ರೈಟ್ ಅರ್ಜಿಯನ್ನು ವಜಾಗೊಳಿಸಿ ವಾಣಿಜ್ಯ ನ್ಯಾಯಾಲಯ ನೀಡಿದ್ದ ಆದೇಶವನ್ನು ದೃಢಪಡಿಸಿತು. ಮಧ್ಯಂತರ ಆದೇಶಗಳಿದ್ದರೆ ಅವುಗಳನ್ನು ರದ್ದುಪಡಿಸಲಾಯಿತು. ಈ ತೀರ್ಪು ದೂರಗಾಮಿ ಪರಿಣಾಮಗಳನ್ನು ಒಳಗೊಂಡಿದೆ. ಈ ತೀರ್ಪು ಕರ್ನಾಟಕದಲ್ಲಿ ವಾಣಿಜ್ಯ ಸ್ವಭಾವದ ಹಾಗೂ ನಿಗದಿತ ಮೌಲ್ಯದ ವಿವಾದಗಳಿಗೆ ಸಂಬಂಧಿಸಿದ ಮಧ್ಯಸ್ಥಿಕೆ ತೀರ್ಪುಗಳ ಜಾರಿಗೆ ವಾಣಿಜ್ಯ ನ್ಯಾಯಾಲಯಗಳಿಗೆ ನ್ಯಾಯಾಧಿಕಾರವಿದೆ ಎಂಬುದನ್ನು ಮತ್ತೊಮ್ಮೆ ದೃಢಪಡಿಸಿದೆ. ಇದು ಇತರ ಹೈಕೋರ್ಟ್ಗಳ ಅಭಿಪ್ರಾಯಗಳೊಂದಿಗೆ ಹೊಂದಾಣಿಕೆ ಸಾಧಿಸಿ ಮಧ್ಯಸ್ಥಿಕೆ ತೀರ್ಪುಗಳ ಜಾರಿಗೆ ಪ್ರಕ್ರಿಯೆಯನ್ನು ವೇಗಗೊಳಿಸುವ ಮೂಲಕ ತೀರ್ಪು ಪಡೆದವರಿಗೆ ತಮ್ಮ ಹಕ್ಕಿನ ಫಲವನ್ನು ಪರಿಣಾಮಕಾರಿಯಾಗಿ ಪಡೆಯಲು ಸಹಕಾರಿಯಾಗಲಿದೆ. ಇದು ಈ ತೀರ್ಪಿನ ವಿವರ. ಪ್ರಕರಣದ ಶೀರ್ಷಿಕೆ: ಅಬ್ರಹಾಂ ಮೆಮೋರಿಯಲ್ ಎಜುಕೇಷನ್ ಟ್ರಸ್ಟ್ ವಿರುದ್ಧ Prodigy Development Institution Private Limited, Karnataka High Court. ಇದು ಈ ತೀರ್ಪಿನ ಸಂಕ್ಷಿಪ್ತ ಮಾಹಿತಿ. ತೀರ್ಪಿನ ಕುರಿತ ಮತ್ತಷ್ಟು ಮಾಹಿತಿಯನ್ನು ಪಡೆಯಲು ನಮ್ಮ ವೆಬ್ಸೈಟ್ಗೆ ಭೇಟಿ ನೀಡಬಹುದು. ಈ ಮಾಹಿತಿ ಉಪಯುಕ್ತವಾಗಿದ್ದರೆ ಒಂದು ಲೈಕ್ ಕೊಡಿ. ಪ್ರಶ್ನೆ, ಸಲಹೆ, ಸೂಚನೆ ಇದ್ದರೆ ಕಮೆಂಟ್ ಬಾಕ್ಸ್ನಲ್ಲಿ ಬರೆಯಿರಿ. ನಿಮ್ಮ ಸಹಕಾರ, ಪ್ರೋತ್ಸಾಹಕ್ಕೆ ಧನ್ಯವಾದಗಳು.